ಸಾರಿಗೆ ನೌಕರರು ಪ್ರತಿಭಟನೆ ಮಾಡಬಾರದು, ಕೆಲಸದಲ್ಲಿ ಇರಬೇಕು ಅಂತ ಹೇಳಿ ಹೈಕೋರ್ಟ್ನ ಆದೇಶ ಇದ್ದರೂ ಕೂಡ ಯಾರೆಲ್ಲ ಪ್ರತಿಭಟನೆ ಮಾಡಿದ್ರು ಅವರಿಗೆ ಇದೀಗ ಸಂಕಷ್ಟ ಶುರುವಾಗ್ತಾ ಇದೆ. ಸಾರಿಗೆ ಮುಷ್ಕರವನ್ನು ಮಾಡಿದ್ದವರಿಗೆ ಶಿಸ್ತು ಕ್ರಮದ ನೋಟಿಸ್ ಇದೀಗ ಜಾರಿಯಾಗ್ತಾ ಇದೆ. ನಿನ್ನೆ ಯಾರೆಲ್ಲ ಕರ್ತವ್ಯಕ್ಕೆ ಬಂದಿರಲಿಲ್ವೋ, ಹಾಜರಾಗಿರಲಿಲ್ವೋ ಅಂತಹ ನೂರಾರು ಸಿಬ್ಬಂದಿಗೆ ನೋಟಿಸ್ ಹೋಗಿದೆ. ಶಿಸ್ತು ಕ್ರಮದ ನೋಟಿಸನ್ನು ಜಾರಿ ಮಾಡಿದೆ KSRTC. ಪ್ರತಿಭಟನೆ ಮಾಡಿದ್ದು ಸಾರಿಗೆ ಸಿಬ್ಬಂದಿ, ಈ ಎಲ್ಲ ಸಾರಿಗೆ ಸಿಬ್ಬಂದಿಗೆ ವಾಟ್ಸಪ್ನಲ್ಲಿಯೇ ನೋಟಿಸ್ ಜಾರಿಯಾಗಿದೆ. ಹೈಕೋರ್ಟ್ ಆದೇಶ ಇದ್ದರೂ ನೀವೆಲ್ಲ ಯಾಕೆ ಹೋಗಿ ಮುಷ್ಕರ ಮಾಡಿದ್ರಿ? ಯಾಕೆ ನೀವು ಬಸ್ ಓಡಿಸ್ಲಿಲ್ಲ? ಬಸ್ ಯಾಕೆ ರಸ್ತೆಗೆ ನೀವು ಇಳಿಸ್ತಿಲ್ಲ? ಆದೇಶ ಇದ್ದಿದ್ದು ಗೊತ್ತಿತ್ತು ತಾನೇ? ಆದೇಶ ಇದ್ದರೂ ನೀವು ಬಸ್ಗಳನ್ನು ಓಡಿಸ್ತಾ ಇರೋದಕ್ಕೆ ಏನು ಕಾರಣ ಆಗಿತ್ತು? ಯಾಕೆ ಭಾಗಿಯಾಗಿದ್ದೀರಿ? ಇದು ನ್ಯಾಯಾಂಗ ನಿಂದನೆ ಆಗಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ತಮ್ಮ ವಿರುದ್ಧ ಏಕೆ ಕ್ರಮ ತೆಗೆದುಕೊಳ್ಳಬಾರದು ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಆಪಾದನೆ ಪತ್ರದಲ್ಲಿ ನಿಯಮ 23ರ ಅಡಿಯಲ್ಲಿ ಶಿಸ್ತು ಕ್ರಮ ಅಂತ ನೋಟಿಸ್ ಹೋಗಿದೆ. ಇದು ಒಂಥರ ಸ್ಮಾರ್ಟ್ ಮೂವ್ ಅಂತ ಕಾಣಿಸ್ತಾ ಇದೆ. ಯಾವುದೇ ನಿಗಮ ಈ ಥರ ನೌಕರರಿಗೆ ಇಂಥ ನೋಟಿಸನ್ನು ಕೊಟ್ಟಿದ್ರು ಕೂಡ ಬಹಳ ಸ್ಮಾರ್ಟ್ ಆಗಿ ಇವರೆಲ್ಲ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಮಗೆ. ನೋಡಿ ಏನಾಗಿದೆ ಇಲ್ಲಿ, ವಿಷಯ ಬಹಳ ಸರಳ. ಒಂದು ಕಡೆ ಹೈಕೋರ್ಟ್ನ ಆದೇಶ ಇತ್ತು, ಈ ಥರ ನೀವು ಮುಷ್ಕರ ಮಾಡಬೇಡಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಆದೇಶ ಇತ್ತು. ಈ ಆದೇಶ ಇದ್ದ ಹೊರತಾಗಿಯೂ ಈಗ ಕೋರ್ಟ್ ಏನಾಗಿದೆ, ನೀವು ಯಾಕೆ ಹೀಗೆ ಮಾಡಿದ್ದೀರಿ ಅಂತ ಹೇಳಿ ನ್ಯಾಯಾಂಗ ನಿಂದನೆ ನಿಮ್ಮಲ್ಲೇ ಹಾಕ್ತೀನಿ ಅಂತ ಹೇಳಿ ಈ ಥರ ಮುಷ್ಕರದ ನೇತೃತ್ವವನ್ನು ವಹಿಸ್ಕೊಂಡಿದ್ರಲ್ಲ ಅಂಥವರೆಲ್ಲರಿಗೂ ಕೋರ್ಟ್ ಒಂದು ಕಡೆ ಚಾಟಿ ಬೀಸಿದೆ. ಕೋರ್ಟ್ ಚಾಟಿ ಬೀಸ್ಬಿಟ್ಟಿದೆ. ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಈಗ, ಈ ದೊಡ್ಡ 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 ತಲೆಗಳಿರ್ತಾವಲ್ವ ಅವರೆಲ್ಲರೂ ಕೂಡ, ನಿಗಮದಲ್ಲಿ ಹೆಡ್ ಆಗಲಿ, ಮುಷ್ಕರ ಕರೆ ಕೊಟ್ಟವರಾಗಲಿ, ಹ್ಯಾಂಡಲ್ ಮಾಡಿದವರಾಗಲಿ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಇದೀಗ ನಿಗಮದ ಕಡೆಯಿಂದ ನಮಗೇನೂ ಗೊತ್ತಿಲ್ಲ ಆ್ಯಸ್ if ಇವರಷ್ಟಕ್ಕೆ ಇವರೇ ನೌಕರರು ಆಚೆ ಹೋಗ್ಬಿಟ್ಟಿದ್ದಾರೆ. ನೋಡಿ, ನಾಳೆ ದಿನ ಕೋರ್ಟಲ್ಲಿ ಪ್ರಶ್ನೆ ಬಂದೇ ಬರುತ್ತೆ ಇದು, ಯಾಕ್ರಿ ನಿಗಮದವರು, ಯಾಕೆ ನಾವು ನ್ಯಾಯಾಂಗ ನಿಂದನೆ ನೀವು ಯಾಕೆ ಮಾಡ್ತಾ ಇದ್ದೀರಿ? ನೀವು ಕೋರ್ಟ್ ಆದೇಶ ಇದ್ದು ತಾನೇ, ಇದ್ದ ಹೊರತಾಗಿಯೂ ಬಸ್ ನೀವು ಯಾಕೆ ಓಡಿಸ್ತಿಲ್ಲ? ಈ ಕಡೆ ಬಸ್ಸು ಓಡಿಸ್ಬೇಡಿ ಅಂತ ಹೇಳಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇವರುಗಳ ಕಡೆಯಿಂದನೇ ಹೋಗಿರ್ಬೇಕು ಅವ್ರಿಗೆ ಮಾಹಿತಿ. ಅವರಷ್ಟಕ್ಕೆ ಅವರೇ ಬಂದ್ಬಿಟ್ಟು ನಾನು ಬಸ್ ಓಡಿಸಲ್ಲ ಅಂತ ಹೇಳೋಕ್ಕಾಗತ್ತೇನ್ರಿ ಯಾರಾದರೂ? ಅವರಷ್ಟಕ್ಕೆ ಅವರೇ ಹೋಗಿ ನಾನು ಬಸ್ ಓಡಿಸಲ್ಲ, ನಾನು ಬಸ್ ತೆಗಿಲ್ಲ ಅಂದರೆ ಕೆಲಸ ಬಿಟ್ಬಿಟ್ಟು ಆ ಮನೆಗೆ ಹೋಗು ಅಂತಾರೆ. ನಿಜ ತಾನೇ? ಯಾರೇ ಅದು ಎಲ್ಲಿ ಯಾವುದೇ ಡ್ಯೂಟಿಲಾದರೂ ಅಷ್ಟೇ. ಇಲ್ಲೇನು ಮಾಡ್ತಾ ಇದ್ದಾರೆ ನೋಡಿ, ಈಗ ಅವರು ಕರೆ ಕೊಟ್ಟರು, ಮುಷ್ಕರ ಆಯಿತು, ಸ್ವಲ್ಪ ಬಸ್ ಓಡಿದು, ಸ್ವಲ್ಪ ಬಸ್ ಓಡಲಿಲ್ಲ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಎಲ್ಲ ಮಾಡ್ಕೊಂಡ್ರು ನಿನ್ನೆ. ಇದಾದ ಮೇಲೆ ಯಾವಾಗ ಕೋರ್ಟ್ನ ಬಿಸಿ ತಾಕ್ತೋ ಈಗಿನ ದಿಗ್ಲಿ ಕೆಲಸಕ್ಕೆ ಹೊರಡಿ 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 ಅಂತೇಳಿ ನಿನ್ನೆಲ್ಲ ಆದೇಶ ಕೊಟ್ಟರು ಇವರು. ಕೆಲಸಕ್ಕೆ ಈಗಿಂದೀಗಲೇ ಆದೇಶ ನೀವು ಹೋಗಿ ಅಂತ ಯಾರು ಆದೇಶ ಕೊಟ್ಟರೋ ಕೆಲಸಕ್ಕೆ ಹೋಗಬೇಡಿ ಅಂತ ಅವರೇ ಹೇಳಿರ್ಬೇಕಲ್ಲ. ಬೆಳಿಗ್ಗೆ ಪ್ರತಿಭಟನೆ ಮಾಡಿದಾಗ ಕೆಲಸಕ್ಕೆ ಯಾರು ಹೋಗಬೇಡಿ, ಬನ್ನಿ ಪ್ರತಿಭಟನೆ ಮಾಡೋಣ ಅಂತ ಹೇಳಿ ಪ್ರತಿಭಟನೆ ಮಾಡೋಣ ಅಂತ ಕರೆದವರು ಇವರೇ, ಕೋರ್ಟ್ ಬಿಸಿ ಗೊತ್ತಾಗ್ತಿದ್ದಂತೆ ಕೆಲಸಕ್ಕೆ ನೀವು ಹೋಗಿ ಅಂತ ಹೇಳಿದವರು ಇವರೇ. ಈಗೇನು ಮಾಡಿದ್ದಾರೆ, ವಾಟ್ಸಪ್ಗಳಲ್ಲಿ ಸಂದೇಶ ಅಂತ ಯಾರಿಗೆ, ಡ್ರೈವರು ಕಂಡಕ್ಟ್ರು ಅವರು ಇವ್ರಿಗೆ ಏನಂತ, ನೀವು ಯಾಕೆ ಹೋಗಿಲ್ಲ, ಶಿಸ್ತು ಕ್ರಮ ತೊಗೊಂಡ್ಬಿಡ್ತೀವಿ ನಿಮಗೆ ಅಂತ. ಈ ಶಿಸ್ತು ಕ್ರಮ ಎಲ್ಲ ಆಗುತ್ತಾ ಅಂತ ಬಂದರೆ ಇದನ್ನು ಏನಕ್ಕೆ ಮಾಡ್ಕೊಂಡಿರ್ತಾರೆ ಇವರು ಅಂದರೆ ಕೋರ್ಟಲ್ಲಿ ನಾಳೆ ವಿಚಾರ ಬಂದೇ ಬರುತ್ತೆ ಇದು.
ಶತಸಿದ್ಧ. ಯಾಕೆ ಈ ಥರ ಮಾಡಿದ್ದೀರಿ ನೀವು? ಅವಾಗ ಇವ್ರೇನು ಹೇಳ್ಬಿಡ್ತಾರೆ ಕೋರ್ಟ್ ಮುಂದೆ ಹೋಗ್ಬಿಟ್ಟು, ಸ್ವಾಮಿ ಸ್ವಾಮಿ ನಮಗೇನು ಗೊತ್ತಿಲ್ಲ, ನಮ್ಮ ಪಾಡಿಗೆ ನಾವೇನೋ ಮುಖಂಡರುಗಳು ಸರ್ಕಾರ ಜೊತೆ ಮಾತಾಡ್ತಾ ಇದ್ವಿ, ಇವ್ರುಗಳು ಬಸ್ ನಿಲ್ಸಿರೋದೇ ಗೊತ್ತಿಲ್ಲ, ಮೊದಲು ಕೆಲ್ಸಕ್ಕೆ ಹೋಗಿ ಅಂತೇಳಿ ನೋಡಿ ನಾವೇ ವಾಟ್ಸಪ್ಪಲ್ಲಿ ಶಿಸ್ತು ಕ್ರಮ ಜರುಗಿಸ್ಬಿಟ್ಟಿದ್ದೀವಿ. ಯಾರ ಮಾತು ಕೇಳಲಿಲ್ಲ ಇವರು, ಯಾರ ಮಾತು ಕೇಳಲಿಲ್ಲ ಇವರು, ಇವರಷ್ಟಕ್ಕೆ ಇವರೇ ಬಸ್ ನಿಲ್ಸಿರೋದು ಅಂತೇಳಿ ಅವ್ರ ತಲೆ ಮೇಲೆ ಹಾಕುವಂಥ ಒಂದು ಪ್ಲಾನ ಇದು. ಆನ್ಸರ್ ಮಾಡಬೇಕಲ್ವಾ? ದೊಡ್ಡದಾದ ಬಂದು ಮಾತಾಡ್ಬೇಕಲ್ವೇನ್ರಿ? ಈಗ ನಿಗಮದ ಮುಖ್ಯಸ್ಥರು ಬಂದು ಮಾತಾಡ್ಬೇಕು ಇದೀಗ. ಇಲ್ಲ ಮುಷ್ಕರ ಕರೆ ಕೊಟ್ಟಿದ್ದವ್ರು ಬಂದು ಹೇಳಬೇಕು. ಹೋಗಿ ನೌಕರರಿಗೆ ನೀವು ನೋಟಿಸ್ ಕಳಿಸ್ಬಿಟ್ರೆ ವಾಟ್ಸಪ್ಪಲ್ಲಿ, ನಾಳೆ ಕೋರ್ಟ್ ಮುಂದೆ ಬಂದಾಗ ನನಗೇನು ಗೊತ್ತಿರಲಿಲ್ಲ, ಅಲಕ್ ನಿರಂಜನ್ ಅಂತ ಇದ್ಬಿಡೋದು. ಅವಾಗ ಇವರೇ ಪ್ರತಿಭಟನೆ ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ ನಾವೆಲ್ಲ ಶಿಸ್ತು ಕ್ರಮ ಜರುಗಿಸ್ಬಿಟ್ಟಿದ್ದೀವಿ, ನೋಟಿಸ್ ಕಳಿಸ್ಬಿಟ್ಟಿದ್ದೀವಿ, ಕೆಲಸದಿಂದ ಕಿತ್ತಾಕ್ತಾ ಇದ್ದೀವಿ ಅವ್ರನ್ನ ಅಂತ ಬೇಕಾದರೂ ನಾಳೆ ಇವರು ಹೇಳಬಹುದು. ಈ ಥರದ ಒಂದು ಘಟನೆ ಕೂಡ ಇದೀಗ ಇಲ್ಲಿ ನಡೀತಾ ಇದೆ.